ಆತ್ಮೀಯ ಕನ್ನಡ ಬಂಧುಗಳೇ, ನನ್ನ ಹೆಸರು ಮಹೇಶ್ ಶಿವಣ್ಣ ಅಂತ. ಮೈಸೂರಲ್ಲಿ ಶಿವಣ್ಣ ನರ್ಸಿಂಗ್ ಸರ್ವಿಸ್ ಅಂತ ಒಂದು ಎಜುಕೇಷನ್ ಟ್ರಸ್ಟ್ ಕೂಡ ನಡೆಸ್ತಾ ಇದ್ದೀನಿ ನರ್ಸಿಂಗ್ ಸಂಬಂಧಪಟ್ಟಂಗೆ. ಇವತ್ತಿನ ಸಮಸ್ಯೆ ಏನಪ್ಪ ಅಂತಂದರೆ, ಕೇರ್ ಹಾಸ್ಪಿಟಲಲ್ಲಿ BPL card ಮತ್ತು ಆರೋಗ್ಯ ಕರ್ನಾಟಕದ ಒಂದು ಸ್ಕೀಮ್ ಇದೆ. ಎಲ್ಲ ಇದನ್ನ ಅಲ್ಲಿ ಕೇರ್ ಹಾಸ್ಪಿಟಲ್ ಅಂತ ಕೇಳಿದಾಗ ನಿಮ್ಗೆ ಗೊತ್ತಿದ್ದು ಮಾಡ್ಕೊಂಡೆ, ಪಾಪ ಸ್ವಚ್ಛತೆ ಕಮ್ಮಿ ಇದ್ರೂ ಕೂಡ ಅಲ್ಲಿ ಬಡ ಅಂತ ವ್ಯಕ್ತಿಗಳು ಆಲ್ಮೋಸ್ಟ್ BPL card ಸಂಬಂಧಪಟ್ಟಂಗೆ ಬಡ ಬಡ ವ್ಯಕ್ತಿಗಳೇ ಅಲ್ಲಿ ಬರೋದು. ಈ ಪಾರ್ಕಿಂಗ್ ಅನ್ನೋದು ಈ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಏನಿದೆ 24x7 ಪಾರ್ಕಿಂಗ್ಗಳಿದೆ. ಈ ಕೇರ್ ಹಾಸ್ಪಿಟಲಲ್ಲಿ ಏನು ಹಗರಣ ನಡೀತಾ ಇದೆ ನೋಡಿ, ಯಾವ ಒಳಗಡೆ ಮಾತಾಡ್ಕೊಂಡಿರೋದು ಇವರು, ಯಾವುದೋ ಗೌರ್ಮೆಂಟ್ ಇದಿಲ್ಲ ಅನ್ಸುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ಮಾತ್ರ ಅವರು ಪಾರ್ಕಿಂಗ್ ಚಾರ್ಜ್ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇದು ಹಗರಣ. ಯಾಕಂದ್ರೆ 8ರಿಂದ 6 ಮಾಡೋದು ಇವರು ಪಾರ್ಕಿಂಗ್ ನಿಜವಾಗ್ಲೂ ಗುತ್ತಿಗೆ ಮಾಡ್ಕೊಂಡಿದ್ರೆ ನೈಟ್ ಯಾಕೆ ಬಿಡ್ತಾರೆ? ನೈಟು ಕೂಡ ಪಾರ್ಕಿಂಗ್ ಕಂಟಿನ್ಯೂ ಮಾಡಬೇಕು. ನೈಟು ಅಷ್ಟು ಜನ ಸೆಕ್ಯೂರಿಟಿ, ಆ ಗಾಡಿಗಳಲ್ಲಿ ಕಳ್ತನ ಆದರೆ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಪಾರ್ಕಿಂಗ್ ಇವ್ರು ಚಾರ್ಜ್ ಮಾಡ್ತಾ ಇಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಅಲ್ಲಿ ಗಾಡಿ ಬರ್ತಾ ನಿಲ್ಸ್ಕೊಂಡು ಹೋಗ್ತಾರೆ, ಅರ್ಧ ಗಂಟೆ ಹೊರಟೋಗ್ತಾರೆ. ಅಂಥ ಟೈಮಲ್ಲಿ ಸ್ಕೂಟ್ರಿಗೆ 20 ರೂಪಾಯಿ, ಕಾರ್ಗೆ 40 ರೂಪಾಯಿ ಅಂತ ಇದು ಮಾಡಿದ್ರೆ ನಾನು ಸ್ಟಾಪ್ ಬಿಡಿ, ನನ್ನ ಗಾಡಿ ಪಾರ್ಕಿಂಗ್ ಇಲ್ಲ. ಈ ಬಡ ಬಡ ವ್ಯಕ್ತಿಗಳಿಗೆ ನಾನು ಹೇಳ್ತಿರೋದು ಮೊದಲನೇದು. ಎರಡನೇದು ಏನಪ್ಪ ಅಂದರೆ, ಇವರು RD circle ಅಂತ, ಆರ್ ಗೇಟ್ ಅಂತ ಏನು ಕರಿತೀವಿ, ಹಳ್ಳಿಯವ್ರು ಬಂದು ಏನಾಗ್ತಿತ್ತು, ಬಸ್ಸು ನಮ್ಮದು ನಾನು ಗುಂಡ್ಲುಪೇಟೆ ಕಡೆಯಿಂದ ಬಂದರೆ ಸರ್ಕಲಲ್ಲಿ ಬಂದು ನಿಲ್ಲಿಸ್ತಾ ಇತ್ತು. ಈ ಹಳ್ಳಿ ಪಾಪ ತುಂಬ ಹಳ್ಳಿ ಜನ ಬರ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ, ಮತ್ತೊಂದು ಮಗದೊಂದು ಈ ಥರ ಮಾಡ್ತಾರೆ. ಆ ಸರ್ಕಲ್ ಬಂದು ನಿಲ್ಲಿಸಿದಾಗ ಏನಾಗ್ತಾ ಇತ್ತು, ಅವ್ರು ಹೇಳ್ತಾ ಇದ್ರು ಸರ್ಕಲ್ ಆನೆ ಇರೋ ಜಾಗದಲ್ಲಿ ಇಳ್ತಾ ಇದೆ, ಈ ಸರ್ಕಲಲ್ಲಿ ಈ ಕಡೆ ಇದ್ದೀನಿ ನಾನು, ಈ ಗೇಟ್ ಸೈಡ್ ಇದ್ದೀನಿ ಅಂತ ಹೇಳ್ತಾ ಇದ್ರು. ಇವರು ಈಗೇನು ಮಾಡಿದ್ದಾರೆ, ಇವರು ಗಾಡಿಗೆ ಸಲುವಾಗಿ ಸರ್ಕಲ್ನ ದೊಡ್ಡದಾಗಿ ಸರ್ಕಲ್ ಹಾಕಿ ಕ್ಯಾಮ್ರಾ ಫೋಕಸ್ ಆಗಂಗೆ ಮಾಡಿ ಇವ್ರು ಏನು ಮಾಡ್ತಾ ಇದ್ದಾರೆ, ಈಗ ನಮ್ಮ ಗುಂಡ್ಲುಪೇಟೆ ಗಾಡಿಗಳೆಲ್ಲ ಸಬರ್ಗ್ ಹೋಗೋ ಜಾಗದಲ್ಲಿ ಸಣ್ಣ ರೋಡ್ ಇದೆಯಲ್ಲ, ಒಂದು ರೋಡು ಅಲ್ಲಿ ನಿಲ್ಲಬೇಕು. ಮಾನ್ಯ ಅಧ್ಯಕ್ಷರು, ಇದು ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನಿಪಾಟಿ ದೊಡ್ಡ ಸರ್ಕಲ್ನ ಬಿಟ್ಬಿಟ್ಟು ಗಾಡಿನ ಅಲ್ಲಿ ನಿಲ್ಸೋದು ಬಿಟ್ಬಿಟ್ಟು ಗುಂಡ್ಲುಪೇಟೆಲ್ಲ ಇಳ್ಕೊಂಡು ಅಲ್ಲಿ ಇಳ್ತಿದ್ರು, ನರಸೀಪುರದಲ್ಲೆಲ್ಲ ಬಂದು ಆ ಸರ್ಕಲ್ ಇಳ್ತಾ ಇದ್ರು, ಆನೆ ಇರೋ ಜಾಗದಲ್ಲಿ ಕೂತ್ಕೋತಿದ್ರು. ಅವ್ರಿಗೆ ಒಂದು ಅಡ್ರೆಸ್ ಹೇಳೋಕ್ಕೆ ಅವ್ರ ಮಕ್ಕಳು ಇನ್ನೊಬ್ರು ಬಂದರೆ ಅವ್ರ ಅಡ್ರೆಸ್ ಹೇಳಕ್ಕೆ ಕಷ್ಟಕ್ಕಿರ್ತಿತ್ತು. ನಮ್ಮಪ್ಪ ಒಂದಿನ ಹೇಳಿದ್ರು, ಎಲ್ಲಿ ಹೋದ್ಸರಿ ಇಳಿದಿರೋ ಜಾಗನೇ ಬೇರೆ ಕಣಯ್ಯ, ಇವತ್ತು ಇಳಿದಿರೋ ಬೇರೆ ಜಾಗನೇ. ಯಾಕಂದ್ರೆ ಸಬರ್ ಬಸ್ ಸ್ಟ್ಯಾಂಡ್ ಹತ್ತತ್ರ ಜಾಗದಲ್ಲಿ ಇಳಿಸ್ಬಿಟ್ರೆ ಮುಂದೆ ಹೋಗಿ ಇಳಿಸ್ತಾ ಇದ್ದಾರೆ. ಅದೇ ಸಿಟಿ ಬಸ್ ಎಲ್ಲಿ ನಿಲ್ಲಿಸ್ತಾ ಇದೆ, ಸರ್ಕಲ್ ನಿಲ್ಲಿಸ್ತಿತ್ತು ಸಿಟಿಗೆ ಹೋಗೋ ಬಸ್ಸು, ಸಿಟಿ ಬಸ್ಸು ಕೂಡ ಸಿಟಿ ಬಸ್ಗೆ ಹೋಗೋ ರೋಡ ಜಾಗದಲ್ಲಿ ನಿಲ್ಲಿಸ್ತಾ ಇದೆ. ಮಾನ್ಯ ಅಧ್ಯಕ್ಷರು, ಇದನ್ನ ತೀವ್ರವಾಗಿ ಖಂಡಿಸಬೇಕು, ಭಾರಿ ತೊಂದರೆ ಆಗ್ತಾ ಇದೆ. ಇದರಲ್ಲೂ ಹಳ್ಳಿ ಜನ, ಮುಗ್ಧ ಜನ ಬಹಳ ತೊಂದರೆ ಆಗ್ತದೆ. ಒಂದ್ ಕಡೆ ಹೇಳ್ತಾರೆ, ಈಗ ನೀವೊಂದು ಆಗ ಇವ್ರದ್ದಾಯ್ತು KSRTC ಒಂದು ಕಂಡಕ್ಟರ್ ಹೇಳಿದ್ರಿ, ಇಲ್ಲಿ ಏನ್ ನಡೀತಿದೆ, ಕನ್ನಡಿಗರಿಗೆ ಮೀಸಲಾತಿ ಅಂತ ತುಂಬಾ ಹೋರಾಟ ಮಾಡ್ತಾರೆ, ನಾಚೆ ಆಗ್ತಾ ಇದೆ ನಮ್ಗೆ. ನಾವು ಕನ್ನಡಿಗರಿಗೆ ಮೀಸಲಾತಿ ಕೊಡಿ, ಕನ್ನಡದಲ್ಲೇ ಬರೀರಿ ಅಂತ ನಾವು ಕೇಳ್ಕೋಬೇಕು. ಇದೇ ತಮಿಳುನಾಡು ಕೇರಳಕ್ಕೆ ನಾವು ಹೋಗ್ತಾ ಇರ್ಬೇಕಾದ್ರೆ ಅಧ್ಯಕ್ಷರೇ, ಮೊದಲು ಕೇರಳ ಭಾಷೆ, ಆಮೇಲೆ ಆಂಗ್ಲ ಭಾಷೆ ಇರ್ತದೆ, ಅದೇ ತಮಿಳು ಭಾಷೆ, ಆಮೇಲೆ ಆಂಗ್ಲ ಭಾಷೆ ಇರ್ತದೆ. ಇವತ್ತು ಎಲ್ಲ ನಮ್ಮ ಕನ್ನಡಿಗರೇ ಅವರ ವ್ಯವಹಾರಕ್ಕೋಸ್ಕರ ಬೇಕಾದವ್ರು ಬಂದು ಟೀ ಕುಡಿತಾನೆ, ಬೇಕಾದವ್ರು ಬಂದು ಊಟ ಮಾಡಿತಾನೆ. ನಮ್ಮ ದೇಶ ನಮ್ಮ ನಾಡು ಅಂತ ನಾವು ಇದು ಮಾಡಬೇಕು. ಒಂದ್ ಕಡೆ ಒಂದು ಪದ್ಯ ಇದೆ 6ನೇ ಕ್ಲಾಸಲ್ಲಿ, ನದಿ ಹರಿದಿತ್ತು ಬನ ನಿಂತಿತ್ತು, ಬಾನೀಲಿಯ ನಗೆ ಬೀರಿತ್ತು, ನಿರ್ಜನ ದೇಶದ ನೀರವಗಾಲಕ್ಕೆ ಕಗರ ಕುಲಕಂ ತೋರಿತ್ತು ಅಂತ. ನದಿ ಹರಿತಾ ಇತ್ತು, ಬನ ನಿಂತಿತ್ತು, ಬಾ ದೇಶದ ಅಂತ ಹೇಳ್ಕೊಂಡು ಏನಂತಂದ್ರೆ ಹಗರಣ ನಡೀತಾನೆ ಇದೆ, ನಾವು ನೋಡ್ತಾನೆ ಇದ್ವಿ, ನದಿ ಹರ್ಕೊಂಡು ಹೋಯ್ತಾನೆ ಇದೆ, ಬಾರ್ತರ ನಾವು ನೋಡ್ತಾ ಇದ್ದೀವಿ. ನಾವು ಕನ್ನಡಿಗರು, ಕನ್ನಡದವರು, ವಿಶಾಲವಾದ ಹೃದಯವುಳ್ಳವರು. ಇಲ್ಲಿ ಇಷ್ಟೊಂದು ಹಗರಣಗಳು ಯಾಕೆ? ನಮ್ಮಂಥ ಒಂದು ಸಂಘಟನೆಗಳು ಮುಂದೆ ಹೋಗಿ ನಾವು ಅದನ್ನು ತಡಿಬೇಕು. ಮನೆ ಅಧ್ಯಕ್ಷರೇ, ಇಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ತೀರಾ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂಡ ಮತ್ತೆ ಈ ಮುಂದಿನ ತಿಂಗಳು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.